ಚಾಮರಾಜನಗರ ಲೋಕಸಭಾ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇವತ್ತು ನಂಜನಗೂಡಿನಲ್ಲಿ ಪ್ರೆಸ್ ಮೀಟ್ ಕರೆಯಲು ನಮ್ಮ ಚಾಮರಾಜನಗರ ಲೋಕಸಭಾ ಅಭ್ಯರ್ಥಿಯಾದಂಥ ತಹಸೀಲ್ದಾರ್ ಮಹಾದೇವಣ್ಣವರು ನಂಜನಗೂಡಿನಲ್ಲಿ ಪ್ರೆಸ್ ಮೀಟ್ ಮಾಡಿ ಅಂತ ಕರೆದು ಮತ್ತು ಒಂದು ಗಂಟೆ ಮೀಟಿಂಗ್ ಮಾಡಲು ಇರ್ತೇವೆ. ಹಾಗಾಗಿ ಮಾಧ್ಯಮದವರಲ್ಲಿ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಮತ್ತೆ ತಮ್ಮಲ್ಲಿ ಮನವಿ ಮಾಡ್ತೀನಿ. ತಾಲೂಕು ಅಧ್ಯಕ್ಷರಾದಂಥ ಪುರುಷನಾಥ್ ಅವರು ಮತ್ತೆ ಜಿಲ್ಲಾ ಕಾರ್ಯದರ್ಶಿಯಾದಂಥ ತಾಲೂಕು ಅಧ್ಯಕ್ಷರಾದಂಥ ಪುರುಷನಾಥ್ ಪುರುಷ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ, ವರ್ಣ ವಿಧಾನಸಭಾ ಕ್ಷೇತ್ರದ ಸಿದ್ದೇಶ್ ಅವರು, ಜಿಲ್ಲಾ ಕಾರ್ಯದರ್ಶಿಯಾಗಿ ಮುಳ್ಳೂರು ಸಿದ್ದರಾಜ್ ಅವರು, ಮೈಸೂರು ಜಿಲ್ಲಾ ಉಪಾಧ್ಯಕ್ಷರಾಗಿ ಶ್ರೀಕಂಠ ನಂಜನಗೂಡು. ಇವರ ಸಮ್ಮುಖದಲ್ಲಿ ನಾವು ಚಾಮರಾಜ ವಿಧಾನಸಭಾ ಕ್ಷೇತ್ರಗಳ ವಿಚಾರವಾಗಿ ತಹಸೀಲ್ದಾರ್ ಮಹಾದೇವನವರು ಮಾತಾಡಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತೀವಿ.
ಇದೆ. ಒಂದ್ಸರಿ ಕಾಂಗ್ರೆಸ್ ಬಿಜೆಪಿ ಸೇರ್ತಾರೆ, ಅಲ್ಲಿ ಅಧಿಕಾರಿ ಅನುಭವಿಸ್ತಾರೆ, ಮತ್ತೆ ಬಿಟ್ಬಿಟ್ಟು ದೂರ್ತಾರೆ. ನೆಕ್ಸ್ಟ್ ಅದಾದ್ಮೇಲೆ ಕಾಂಗ್ರೆಸ್ ಆದ್ಮೇಲೆ ಬಿಜೆಪಿ ಬರ್ತಾ ದೂರ್ತಾರೆ. ಈಗ ನೋಡಿ, ಲೇಟೆಸ್ಟ್ ಲೇಟೆಸ್ಟ್ ಒಂದು ಅಚೀವ್ಮೆಂಟ್ ಅಂದ್ರೆ they join with B J P. Last ನಿನ್ನೆ ಹೇಳ್ತಾ ಇದ್ರೆ ಅದು ಹೋಗಿದೆ, ಇನ್ನು ಬೇಡ ನಮ್ಗೆ, ಮಾಡಿದ್ರೆ ಸರಿಯಿಲ್ಲ ಅಂತ ಹೇಳ್ತಾರೆ. ಅಲ್ಲ, ಇಷ್ಟ ಯಾಕೆ ಹೇಳ್ದೆ ಅಂತಂದ್ರೆ ಯಾಕೆ ಹೇಳ್ತಂದ್ರೆ ಈ ರೀತಿ ಬೇರೆ ಬೇರೆ ಪಕ್ಷಗಳ ವಿರುದ್ಧವಾಗಿ, ಅವರ ಮೇಲೆ ತತ್ವ ಸಿದ್ಧಾಂತ ವಿರುದ್ಧವಾಗಿ ಬಹುಜನ ಸಮಾಜ ಪಾರ್ಟಿ ನಾವು ಕ್ಯಾಂಡಿಡೇಟ್ ನಿಲ್ಲಿಸಿ ನಿಲ್ಲಿಸುವಂತ ಕೆಲಸ ಮಾಡ್ತಾ ಇದೀವಿ. ಇದಕ್ಕೆ ವಿರುದ್ಧವಾಗಿ ಸಂವಿಧಾನ ರಕ್ಷಣೆ ಮಾಡುವಂತ ಕೆಲಸ ಮಾಡುವಂತ ಇದ್ರೆ ಅದು ಬಿ ಎಸ್ ಪಿ ಅಂತ ಹೇಳಿ ನಾನು ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಜೊತೆಗೆ ಸಂವಿಧಾನದಲ್ಲಿ ನಂಬಿಕೆ ಇರುವಂತ ಎಲ್ಲರೂ ಕೂಡ ಸಂವಿಧಾನ ಸಪೋರ್ಟ್ ಮಾಡಬೇಕು. ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಅಂತ ಹೇಳ್ತಾರೆ, ಮತ್ತೆ ತೊಂದರೆ ಕೊಡುವಂತ ವಿಚಾರ ನಡೀತಾ ಅದಾಗಬಾರ್ದು ಅಂತ ಹೇಳಿ ಇದಕ್ಕೆ ನಾವು ಮೈದಾನದಲ್ಲಿ ಇದ್ದೀವಿ. ಅವ್ರ ಪಾರ್ಟಿಯಿಂದ, ಫೀಲ್ಡ್ ಇಂದ, ಕ್ಯಾಂಡಿಡೇಟ್ ಇಂದ B S P will fight to the end. ಇದ್ರ ಮುಖಾಂತರ ಸಂವಿಧಾನ ಉಳಿಸುವ ಕೆಲಸ ಮಾಡ್ತೇವೆ. ಜೊತೆಗೆ ಇಲ್ಲಿರುವಂತ ಕ್ಯಾಂಡಿಡೇಟ್ಗಳು ನಿಮ್ಗೆ ಗೊತ್ತಿದೆ, ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಎಲ್ಲ ಮತದಾರ ಬಂಧುಗಳು ಬಿ ಎಸ್ ಪಿ ಪಕ್ಷಕ್ಕೆ ಮತ್ತೊಮ್ಮೆ ಒಂದು ಅವಕಾಶ ಕೊಡೋದ್ರ ಮುಖಾಂತರ ಜಯಶೀ ಜಯಶೀಲ ಮಾಡಬೇಕು. ಮಾಡಿದ ಮುಖಾಂತರ ಒಂದು ಜನಸಾಮಾನ್ಯ ಸೇವೆ ಮಾಡ್ಲಿಕ್ಕೆ ನಾವು ಕಟಿಬದ್ಧರಾಗಿರ್ತೇವೆ ವಿಚಾರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಏನಾಗಿದೆ, ಈ ಒಂದು ಪರಿಸ್ಥಿತಿ ಮುಖಾಂತರ ಕಾಂಗ್ರೆಸ್ ಕೂಡ ಅದೇ ಹೇಳ್ತಾರೆ, ನಾನು ಹೆಲ್ಪ್ ಮಾಡಿದ್ದೀನಿ ಅಂತ, ಸಂವಿಧಾನ ಉಳಿಸ್ತೀನಿ ಅಂತ ಹೇಳ್ತಾರೆ. ನಿಜ ಹೇಳ್ಬೇಕಾದ್ರೆ ಸಂವಿಧಾನನ ಅನೇಕ ಬಾರಿ ತಿದ್ದುಪಡಿ ಮಾಡ್ತದೋ, ಚೇಂಜ್ ಮಾಡಿದಂಥದ್ದು ಕಾಂಗ್ರೆಸ್ ಸರ್ಕಾರ. ಈಗ ಒಂದು ಸಂವಿಧಾನ ಉಳಿಸುವಂತ ಬಹಳ ಪ್ರೀತಿ ಪ್ರೇಮ ಉಕ್ಕಿ ಬರ್ತಾ ಇದೆ ಅವರಿಗೆ, ಅದು ಕೂಡ ಸರಿ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಖಾಸಗೀಕರಣ ತಂದ್ರು, ಪ್ರೈವೇಟೈಸೇಷನ್ ಮಾಡಿ they want to defend Ambedkarism. ಅದಕ್ಕೋಸ್ಕರ ಖಾಸಗೀಕರಣ ತಂದ್ಬಿಟ್ಟು ಗವರ್ಮೆಂಟ್ ಅಲ್ಲಿ ಉದ್ಯೋಗ ಇಲ್ಲ ಹಾಗೆ ಮಾಡಿದ್ದಾರೆ, ಪ್ರೈವೇಟ್ ಅಲ್ಲಿ ಉದ್ಯೋಗ ಇದೆ, ರಿಸರ್ವೇಶನ್ ಇಲ್ಲ, ಆ ತರ ಮಾಡಿ ಅಲ್ಲಿ ಕೂಡ ತೊಂದರೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಮತ್ತೆ ಬ್ಯಾಕ್ಲಾಗ್ ಹುದ್ದೆಗಳನ್ನ ಎಷ್ಟಿದೆ ತುಂಬುತ್ತೀನಿ ಅಂತ ಇದುವರೆಗೂ ತುಂಬಲೇ ಇಲ್ಲ. ಯಾವುದೇ ಕಾಂಗ್ರೆಸ್ ಸರ್ಕಾರ ಆಗ್ಲಿ ಬಿಜೆಪಿ ಸರ್ಕಾರ ಆಗ್ಲಿ ತುಂಬದೇನೆ ಎಲ್ಲವೂ ಕೂಡ S C S T O B ಸಿಗಳು religious ಮೈನಾರಿಟಿಗಳು ಎಂಬತ್ತೈದು ಪರ್ಸೆಂಟ್ ಜನ ಕಷ್ಟಪಡ್ತಾ ಇದ್ದಾರೆ ಬಂಧುಗಳೇ. ಆ ದೃಷ್ಟಿಯನ್ನ ಮತ್ತೆ ಎಸ್ ಸಿ ಎಸ್ ಟಿಗಳಿಗೆ ದೌರ್ಜನ್ಯ ಜಾಸ್ತಿ ಆಗ್ತಿದೆ, ಒ ಬಿ ಸಿಗಳಿಗೆ ಜಾಸ್ತಿ ಆಗ್ತಿದೆ. ಕಾರಣ ಅಂತಂದ್ರೆ ರಕ್ಷಣೆ ಇಲ್ಲದಂತ ಪರಿಸ್ಥಿತಿ ಬಂದಿದೆ. ಆ ಒಂದು ಪರಿಸ್ಥಿತಿಗೆ ನಮ್ಮನ್ನ ದೂಡಿದ್ದಾರೆ. ಮತ್ತೆ S C S C P T S ಒಂದು ಪ್ರಕಾರ ಏನಿದೆ ಕೇಸಲ್ಲಿ ಸುಮಾರು ಮೂವತ್ತೊಂಬತ್ತು ಸಾವಿರ ಕೋಟಿ ಕೋಟಿ ಏನಿದೆ ಅಮೌಂಟ್ ಅನ್ನ ಎಸ್ ಸಿ ಎಸ್ ಟಿಗಳು ಏನ್ ಮತ್ತೆ ಎಸ್ ಸಿ ಪಿ ಎಸ್ ಟಿ ಅದನ್ನು ಉಪಯೋಗಿಸಬೇಕು ಅಂತಿದೆ. ಅದನ್ನು ಉಪಯೋಗಿಸದಲ್ಲಿ ಅದು ಹನ್ನೊಂದು ಸಾವಿರ ಕೋಟಿನ ಇವರು ಗ್ಯಾರಂಟಿಗಳಿಗೆ ಬೇರೆ ಬೇರೆ ಉಪಯೋಗಿಸ್ಕೊಂಡಿದ್ದಾರೆ. ಮತ್ತೆ ಎಸ್ ಸಿ ಅವರು ತಮ್ಮ ಪಾರ್ಟಿ ವರ್ಕ್ಸ್ಗೋಸ್ಕರ ಇದನ್ನು ಉಪಯೋಗಿಸ್ಕೊಂಡು ಇದನ್ನ S C S T O B ಸಿಗಳಿಗೆ ಅನ್ಯಾಯ ರೀತಿ ಅದು ನಡೀತಾ ಇದೆ ಬಂಧುಗಳೇ. ಹಾಗಾಗಿ ತಿದ್ದುಪಡಿನ ಮಾಡಲಿಲ್ಲ, ಮತ್ತೆ ಇದ್ರ ಮುಖಾಂತರ ತರಲಿಲ್ಲ, ಬ್ಲ್ಯಾಕ್ ಮನಿ ಜಾಸ್ತಿ ಆಗ್ಲಿಕ್ಕೆ ಕಾರಣ ಆಗಿದೆ ಬಂಧುಗಳೇ. ಜೊತೆಗೆ ಪುವರ್ ಅಷ್ಟೇ ಪುವರ್, ಬಡವರಲ್ಲಿ ಬಡವರು ಕ್ಯೂಲಲ್ಲಿ ನಿಂತ್ಕೊಂಡು ಸತ್ತು, ಎಷ್ಟೋ ಜನ ಕ್ಯೂಲ್ ನಿಂತು ದುಡ್ಡಿಂದ ಸತ್ತೋದ್ರು ಇದಿದೆ. ಮತ್ತೆ ಕೃಷಿ ನಿಧಿಯನ್ನು ತಂದೆ ಅಂತೇಳಿ ಸರ್ಕಾರ ಕೇಂದ್ರ ಸರ್ಕಾರ ತಂದ್ಮೇಲೆ ಅನೇಕ ಒಂದು ವರ್ಷಗಳವರೆಗೆ ರೈತರು ಒಂದು ಪ್ರತಿಭಟನೆ ಮಾಡಿದ್ರು. ಅದು ಕೊನೆಗೇನೆ ಅನೇಕ ಜನ ಸತ್ರು, ಆ ರಿಸಲ್ಟು ಆಗ್ಲಿಲ್ಲ. ಮೂರು ವಿರೋಧಿ ನೀತಿಯನ್ನು ತಂದ್ರು, ಅದರಿಂದ ಕೂಡ ತುಂಬಾ ತೊಂದರೆ ಆಗುವಂತದ್ದು ಮಾಡಿದ್ದು ಬಿಜೆಪಿ ಸರ್ಕಾರ. ನಂತರ ಜಿ ಎಸ್ ಟಿ ತಂದ್ರು. ಜಿ ಎಸ್ ಟಿ ತಂದ್ರೆ ಏನಾಗುತ್ತೆ, ಪ್ರತಿಯೊಬ್ಬ ಜನಸಾಮಾನ್ಯರು ಕೂಡ ಕೇವಲ ಸಣ್ಣ ವಿಷಯಕ್ಕೆ ಒಂದ್ ಸಣ್ಣ ಕಾಫಿ ಕೊಡ್ಬೇಕು, ಹದಿನೈದು ಹದಿನೈದು ಪರ್ಸೆಂಟ್ ಜಿ ಎಸ್ ಟಿ ಕೊಡ್ಬೇಕು, ಈ ತರ ಮಾಡಿ ಇಟ್ಟಿದ್ದಾರೆ. ಇದು ಜನಸಾಮಾನ್ಯರಿಗೆ ದೊಡ್ಡ ಹೊರೆಯನ್ನಾಗಿ ಅವರು ಮಾಡಿದ್ದಾರೆ ಬಂಧುಗಳೇ. ಜೊತೆಗೆ ಪ್ರತಿಯೊಬ್ಬರು ಕೂಡ ತಮ್ಮ ಸಣ್ಣ ಸಣ್ಣ ವಿಚಾರಗಳನ್ನ ಸ್ಮಾಲ್ ಪಾಲಿಟಿಕ್ಸ್, ಪೆಟ್ಟಿ ಪಾಲಿಟಿಕ್ಸ್ ಮಾಡ್ತಾ ಜನಸಾಮಾನ್ಯರ ಒಂದು ಸ್ಥಿತಿಯನ್ನ ಅಧೋಗತಿಗೆ ತಳ್ಳಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಜೊತೆಗೆ ಕೊರೋನಾ ಬಂದಾಗ ನೋಡಿ ನೋಡಿರ್ಬೋದು, ನಾನು ಕೂಡ ತಹಸೀಲ್ದಾರ್ ಆಗಿದ್ದೆ, ಕೆಲಸ ಮಾಡಿದ್ದೇನೆ. ಕೊರೋನಾ ಬಂದಾಗ ಯಾರಿಗೆ ಯಾವ ತರ ಸರಿಯಾದ ಒಂದು ಸ್ಪಂದನೆ ಸಿಗ್ಬೇಕು ಸಿಗ್ಲಿಲ್ಲ. ಹೆಣದಲ್ಲೂ ಕೂಡ ರಾಜಕೀಯ ಕೂಡ ನಡೆದಿದೆ. ಅದ್ರ ಬೇಕಾದಷ್ಟು ಜನ ದೊಡ್ಡವರು ದೊಡ್ಡವರಾದ್ರೆ ಬಡವರು ತುಂಬಾ ಜನ ಮರಣ ಹೊಂದಿ ಕಷ್ಟವನ್ನ ಪಡುವಂತಹ ಕೆಲಸವನ್ನ ಆಗಿದೆ ಬಂಧುಗಳೇ. ಜೊತೆಗೆ ಉದ್ಯೋಗವನ್ನ ವರ್ಷಕ್ಕೆ ಎರಡು ಎರಡು ಕೋಟಿ ಉದ್ಯೋಗವನ್ನು ಕೊಡ್ತೀನಿ ಅಂತ ಕೇಂದ್ರ ಸರ್ಕಾರ ಹೇಳಿದ್ರು. ಎರಡು ಕೋಟಿ ಕೊಟ್ಟಿದ್ರೆ ನೀವು ಯೋಚನೆ ಮಾಡಿ, ಖಂಡಿತ ಕೊಡ್ಲಿಲ್ಲ. ಅದು ಕೂಡ ಸುಳ್ಳು ಭರವಸೆಯನ್ನ ಒಂದು ಕೊಟ್ಟಿದ್ರೆ ಅದು ಮುಂದುವರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಸುಮಾರು ಕಂಪನಿಗಳು ಒಂದು ಪಾಯಿಂಟ್ ಐದು ಕೋಟಿ, ಒಂದು ಪಾಯಿಂಟ್ ಒಂದು ಸಾರಿ ನಾಲ್ಕು ಪಾಯಿಂಟ್ ಐದು ಕೋಟಿ, ನಾಲ್ಕೂವರೆ ಕೋಟಿ ಉದ್ಯೋಗಿಗಳು ಕೆಲಸ ಇಲ್ಲದೆ ಮನೆಗೆ ಬಂದಿದ್ದಾರೆ. ಈಗ ಎರಡು ಕೋಟಿ ಕೊಟ್ಟ ಮೇಲೆ ಇಪ್ಪತ್ತು ಕೋಟಿ ಉದ್ಯೋಗ ಸೃಷ್ಟಿ ಆಗ್ಬೇಕಾಗಿತ್ತು. ಆದ್ರೆ ಅದು ಆಗಿದ್ರೆ ಕೇವಲ ನಾಲ್ಕೂವರೆ ಕೋಟಿ ಜನನೇ ಹೊರಗಡೆ ಬಂದಿದ್ದಾರೆ. ಆ ತರ ಪರಿಸ್ಥಿತಿ ಕೂಡ ನಿರ್ಮಾಣ ಮಾಡಿದ್ದಾರೆ. ಜೊತೆಗೆ ಫ್ಲಡ್ ಅಂತಿದೆ. ಫ್ಲಡ್ ಫ್ಲಡ್ ಬಂದಾಗ, ಪ್ರವಾಹ ಬಂದಾಗ ನಿಮ್ಗೆ ಗೊತ್ತಿದೆ, ಇಡೀ ಕರ್ನಾಟಕ ಸ್ಟೇಟ್ ಮುಳುಗೋಗಿತ್ತು ಫ್ಲಡ್ ಅಂದ್ರೆ. ಆ ಟೈಮ್ ಬರ್ಲಿಲ್ಲ, ಬಂದೇ ಇಲ್ಲ. ಆದ್ರೆ ಎಲೆಕ್ಷನ್ ಟೈಮ್ ಬಂದಿದ್ದಾರೆ. ಕೊನೆಯ ಸಣ್ಣ ಸುಳ್ಳು ಹೇಳಕ್ ಬರ್ತಾ ಇದ್ದಾರೆ. ಯಾಕಂದ್ರೆ ಆ ಫ್ಲಡ್ ಬಂದ ಜನಸಾಮಾನ್ಯ ಕಷ್ಟ ಕಾರ್ಪಣ್ಯಕ್ಕೆ ಬರ್ಬೇಕಾಗಿತ್ತು, ಬರ್ಲಿಲ್ಲ. ಅದು ಅದು that is the mistake of the party. ಅವಾಗ ಏನಾಗುತ್ತೆ, ಜನಸಾಮಾನ್ಯರಿಗೆ ತೊಂದರೆ ಆಗದಾಗ ಯಾರು ಕಷ್ಟ ಕಾಲದಾಗ ಬರ್ಲಿಲ್ಲ. ಅದು ಕೂಡ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ.